ಯಲಹಂಕ ವಿಧಾನಸಭಾ ಕ್ಷೇತ್ರದ ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎಚ್ಎಸ್ ರಂಜನಿ ಮಧುಸೂದನ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೆಸರಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ತೈದು ಜನ ಸದಸ್ಯರಿದ್ದು, ಅಧ್ಯಕ್ಷರಾಗಿದ್ದ ಪರಿಣಾಮ ಶ್ರೀನಿವಾಸ್ ಅವರಿಂದ ತೆರವಾದ ಸ್ಥಾನಕ್ಕೆ ಸೋಮವಾರ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಎಚ್ಎಸ್ ರಜನಿ ಮಧುಸೂದನ್ ಅವರನ್ನ ಹೊರತುಪಡಿಸಿ ಉಳಿದ ಯಾರೂ ಸ್ಪರ್ಧಿಸದ ಕಾರಣದಿಂದಾಗಿ ಎಚ್ಎಸ್ ರಜನಿ ಮಧುಸೂದನ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ತಿಳಿಸಿದರು. ನೂತನ ಅಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಅಧ್ಯಕ್ಷೆ ರಜನಿ ಮಧುಸೂದನ್, ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರ ಆಶಯದೊಂದಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಬಹಳ ಖುಷಿಯಾಗುತ್ತಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ಇರುವ ಅವಧಿಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ. ಮತ್ತೆ ನಮ್ಮ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹಾಗೂ ಎಲ್ಲ ಪಂಚಾಯಿತಿ ಸದಸ್ಯರುಗಳಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸುತ್ತೇನೆ ಎಂದರು.
ಸರ್, ಯಲಹಂಕ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಆಶಯದೊಂದಿಗೆ ಏನು ಅಧ್ಯಕ್ಷರಾಗಿದ್ದೀವಿ ಈಗ, ಆ, ಖುಷಿ ಆಗ್ತಾ ಇದೆ ತುಂಬಾ. ಮತ್ತೆ ಏನು ಹಿರಿಯರು ನಮ್ಮ ಸೀನಿಯರ್ಸ್ ಏನಿದ್ದಾರೆ, ಇರೋ ಅವಧಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಜನರಿಗೆ ಏನ್ ಯೋಜನೆ ಬರುತ್ತೆ ಸರ್ಕಾರದ ಅದನ್ನೆಲ್ಲ ತಲುಪಿಸೋ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಸರ್. ಇದುವರೆಗೂ ಕೆಲಸ ಮಾಡ್ಕೊಂಡ್ ಬಂದಿದೀವಿ ನಾವು. ಊರಲ್ಲಾಗ್ಲಿ ನಮ್ಮ ಶಾಸಕರ ಇದರಿಂದ ಏನು ಫಂಡ್ ಎಲ್ಲ ಬಂದಿದೆ, ಊರಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಇನ್ ಕ- ಇನ್ನು ಮುಂದೆ ಇನ್ನು ಅವಧಿಯಲ್ಲಿ ಖಂಡಿತ ಮಾಡ್ತೀವಿ ಸರ್. ಕೈಯಲ್ಲಿ ಏನಾಗುತ್ತೋ ಖಂಡಿತವಾಗ್ಲೂ ಜನ ಬಡ ಜನರಿಗೆ ಏನ್ ಯೋಜನೆಗಳು ಬರುತ್ತೆ ಅದನ್ನ ಖಂಡಿತ ತಲುಪಿಸ್ತೀವಿ ಸರ್. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ತುಂಬಾ ಧನ್ಯವಾದಗಳು ಹೇಳ್ತೀನಿ ಸರ್. ನಮ್ಮ ಫ್ಯಾಮಿಲಿ, ನಮ್ಮ ಇವ್- ಎಲ್ಲಾರು ಫ್ಯಾಮಿಲಿ ಇದ್ದಂಗೆ ಸರ್. ಇಡೀ ಹೆಸರಘಟ್ಟ ಇವ್ ಜನಗಳಿಗೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ.
ಸರ್, ಹಿಂದಿನ ಅವಧಿಲಿ ಅವರು ಉಪಾಧ್ಯಕ್ಷರಾಗಿ ಮತ್ತು ಶಾ ಸದಸ್ಯರಾಗಿ ಆ ವಾರ್ಡ್ನಲ್ಲಾಗಲಿ ಅಥವಾ ಊರಿನಲ್ಲಾಗಲಿ ಸಾಕಷ್ಟು ಏನು ಸರ್ಕಾರದಿಂದ ಬರೋಂಥ ಅನುದಾನಗಳನ್ನ ಉಪಯೋಗ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದವ್ರೆ. ಈಗ ಅಧ್ಯಕ್ಷರಾಗವ್ರೆ. ಇರೋಂಥ ಅಲ್ಪ ಅವಧಿಯಲ್ಲಿ ನಮ್ಮೆಲ್ಲರೂ ಸಹಕಾರದೊಂದಿಗೆ ಒಳ್ಳೆ ಕೆಲಸ ಮಾಡ್ತಾರೆ. ಸೊ ಈಗಾಗಲೇ ಎಮ್ ಎಲ್ ಎ ಅವರು ಆಶ್ರಯ ನಿವೇ ಏನದು ಮನೆಗಳನ್ನ ಸರ್ಕಾರದ ವತಿಯಿಂದ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದವ್ರೆ. ಎಷ್ಟು ಜನಗಳಿಗೆ ಅನುಕೂಲ ಆಗ್ತದೋ ಅಷ್ಟು ಮ- ಜನಗಳಿಗೂ ಅನುಕೂಲ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ರೆಡಿ ಅವ್ರೆ. ಈಗಾಗಲೇ ಗುಡದಳ್ಳಿಲಿ ಒಂದು ಏನು ಆಶ್ರಯ ನಿವೇಶನ ಕೊಡಬೇಕು ಅಂತಿದ್ವಿ. ಅಲ್ಲಿರೋವಂಥ ಜನಗಳಿಗೂ ಕೂಡ ಮನೆ ಕಟ್ಕೊಂಡು ಕೊಡೋವಂಥ ನಿಟ್ಟಿನಲ್ಲಿ ಶಾಸಕರು ಕ್ರಮ ವಹಿಸ್ತಾರೆ. ನಮ್ಮ ಸನ್ಮಾನ್ಯ ಶಾಸಕರ ವಿಶ್ವನಾಥ್ ಅವರ ಸಹಕಾರದೊಂದಿಗೆ, ನಮ್ಮೆಲ್ಲ ನಮ್ಮ ಪಂಚಾಯತಿಯ ಸದಸ್ಯರ ಸಹಕಾರದೊಂದಿಗೆ, ನಮ್ಮ ಈಗ ನೂತನ ಅಧ್ಯಕ್ಷರಾಗಿರುವಂಥವ್ರು, ಉಪಾಧ್ಯಕ್ಷ ಶಿವಾನಂದ್ ಅವರು, ನಾವೆಲ್ಲರೂ ಕೂಡಿ ಈಗ ನಮ್ದೇನು ಈಗ ಒಟ್ಟಾರೆ ಒಂದು ತ್ಯಾಜ್ಯ ಘಟಕ ಐತೆ ಈಗೇನು ದಾಸನಹಳ್ಳಿಲಿ, ಆ ತ್ಯಾಜ್ಯ ಘಟಕನ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಏನು ಸೆಗ್ರಿಗೇಷನ್ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಪ್ರಾರಂಭ ಮಾಡೈತೆ. ಸೊ ಬಿಳ್ಜಾಜಿಲ್ ಕೂಡ ಒಂದು ಎಕರೆ ಜಾಗ ಸ್ಯಾಂಕ್ಷನ್ ಆಗೈತೆ. ನಾವು ಇಡೀ ಊರಿನ ಸೆಗ್ರಿಗೇಷನ್ನ ಒಂದು ವ್ಯವಸ್ಥಿತವಾಗಿ, ಆಧುನಿಕವಾಗಿ ನಮ್ಮ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಸಹಕಾರದೊಂದಿಗೆ ಕೆಲಸ ಮಾಡಬೇಕು ಅಂತ ನೀವು ಈಗಾಗಲೇ ಕಾರ್ಯ ಪ್ರವೃತ್ತರಾಗಿದ್ದೀವಿ. ಇನ್ನು ಬರೋ ಅಂಥ ಏನು ಕೆಲಸಗಳು, ಈಗಾಗಲೇ ಯು ಜಿ ಡಿ ಕೆಲಸ, ಟ್ರೀಟ್ಮೆಂಟ್ ಪ್ಲ್ಯಾಂಟು ಆಲ್ರೆಡಿ ರೆಡಿ ಇದೆ. ಇನ್ನು ಮಿಕ್ಕಿರೋಂಥ ಕೆಲಸಗಳು ಸರ್ಕಾರದ ಸಲಹೆ ಮೇರೆಗೆ ಮತ್ತು ಶಾಸಕರ ಒಂದು ಸಲಹೆ ಮೇರೆಗೆ ಯಾವ್ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ನಮ್ದು ಎಲ್ಲ ಸದಸ್ಯರು ಮತ್ತು ಎಲ್ಲರೂ ಸಂಪೂರ್ಣ ಸಹಕಾರ ಇರ್ತದೆ. ಅದ್ರ ಮೂಲಕ ಅದನ್ನು ಕೂಡ ಒಂದು ಅಭಿವೃದ್ಧಿಗೊಳಿಸ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಇವತ್ತಿನ ದಿನ ಏನು ಶ್ರೀಮತಿ ರಜನಿ ಅವರು ಅಧ್ಯಕ್ಷ ಆಗಿದ್ದಾರೆ, ನೂತನ ಅಧ್ಯಕ್ಷ, ಹೆಸರಘಟ್ಟ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅದು ನಮ್ಮ ತಳಮಟ್ಟದ ಕಾರ್ಯಕರ್ತರು ಹಾಗೂ ಇಲ್ಲಿನ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು, ಹಾಗೆ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಅವರು, ಯಲಹಂಕ ಶಾಸಕ ಅಧ್ಯಕ್ಷ ವಿಶ್ವನಾಥ್ ಅವರು, ಅವ್ರಿಗೆಲ್ಲ ನಾವು ಅಭಿನಂದನೆಗಳು ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಏನು ನಾವು ಕೆಲಸ ಮಾಡ್ಬೇಕಂತಿದೆ ಆ ಕೆಲಸಗಳ್ನ ಜನಪರವಾಗಿ ಎಲ್ಲರಿಗೂ ಮನೆ ಮನೆ ಥರಕ್ಕೆ ತಲುಪೋ ಥರಕ್ಕೆ ಮಾಡಿ, ಈಗೇನು ಹೇಳಿದ್ರು ನಮ್ಮ ಹಿರೀಕರು ಅಶ್ವತ್ಥನವರು, ಅವ್ರ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲೂ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಸಾಕಷ್ಟು ನಮ್ಮ ಒಂದನೇ ವಾರ್ಡು, ಹಾಗಾಗಿ ಹೆಸರಘಟ್ಟ ಗ್ರಾಮ ಪಂಚಾಯತಿಗೆ ಹನ್ನೊಂದು ವಾರ್ಡ್ ಬರುತ್ತೆ. ಹನ್ನೊಂದು ವಾರ್ಡಲ್ಲೂ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸೋಂಥ ಅನುಭವನೂ ಇದೆ. ಹಾಗೆ ಎಲ್ಲ ಸಮ್ಮುಖದಲ್ಲೂ ಕೆಲಸ ಮಾಡ್ಕೊಳೋಷ್ಟು ದೇವರು ಬುದ್ಧಿ ಕೂಡ ಕೊಟ್ಟಿದ್ದಾನೆ. ಹಾಗಾಗಿ ಎಲ್ಲರನ್ನೂ ಸಂಭಾಳಿಸ್ತಾ ಕೆಲಸ ಮಾಡ್ಕೊಂಡು ಇನ್ನು ಮುಂದಿನ ಕಾರ್ಯಕ್ರಮಗಳು ಏನೇನು ಬರುತ್ತೆ ಸರ್ಕಾರದಿಂದ ಆಗಲಿ, ನಮ್ಮ ಎಸ್ ಆರ್ ವಿಶ್ವನಾಥ್ ಅವ್ರ ಸಲಹೆ ಇದರಿಂದ ಈ ಕೆಲಸ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗ್ತೀವಿ.